ಅರಮನೆ ಮೈದಾನದಲ್ಲಿ ನ್ಯೂಸ್ 18 furniture expo ಆಯೋಜನೆ ಮಾಡಲಾಗಿದೆ. ವಿವಿಧ ಬಗೆಯ furniture ಒಂದೇ ಸೂರಿನಲ್ಲಿ ಸಿಗ್ತಾ ಇದೆ. ಖರೀದಿಗೆ ಉತ್ತಮ ಅವಕಾಶವಿದ್ದು ಎರಡನೇ ದಿನವಾದ ಇವತ್ತು ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ.
ಫರ್ನಿಚರ್ಸ್ಗಳ ಸಾಮ್ರಾಜ್ಯ, ಸೋಫಾ, ಟೇಬಲ್, ಬೆಡ್ ಕಾಟ್, ಚೇರ್ಸ್ಗಳು ಯಾವ್ದು ಬೇಕು ಹೇಗ್ ಬೇಕು ಹೇಳಿ, ಅದು ಇಲ್ಲಿ ಸಿಗತ್ತೆ ಒಂದೇ ಸೂರಿನಡಿಯಲ್ಲಿ. ಮನೆಗೆ ಬೇಕಾದ ಎಲ್ಲಾ ಪೀಠೋಪಕರಣಗಳು ನ್ಯೂಸ್ 18ನ furniture ಅಂಡ್ ಹೋಮ್ interior ಎಕ್ಸ್ಪೋದಲ್ಲಿ ಸಿಗಲಿದೆ. ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೆಯುತ್ತಿರುವ ಎಕ್ಸ್ಪೋದಲ್ಲಿ ಸೋಫಾ ಸೇರಿದಂತೆ ಮನೆಗೆ ಬೇಕಾದ ಎಲ್ಲಾ ಪೀಠೋಪಕರಣಗಳು ಲಭ್ಯವಿದ್ದು, ಕಣ್ಣಿಗೆ ಬೇಕಾದ ಕಲರ್ಸ್ಗಳು, ಡಿಸೈನ್ಗಳ ಕಸ್ಟಮೈಸ್ ಕೂಡ ಲಭ್ಯವಿದೆ. ವಾರಂಟಿ ಹಾಗೂ ಗ್ಯಾರಂಟಿಯ ಜೊತೆ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳಿಗೆ 70% ಆಫರ್ ಕೂಡ ಲಭ್ಯವಿದೆ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ತೃಪ್ತಿ ಅಂತಾರೆ ವರ್ತಕರು.
ಎಲ್ಲ ಇವಾಗ ನಿನ್ನೆಯಿಂದ ಇವತ್ತು ಎಲ್ಲ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಕಸ್ಟಮರ್ದು ಬಂದು ಹೋಗಿರೋ ಕಸ್ಟಮರ್ ತುಂಬ ಜನ ಬುಕ್ ಮಾಡಿದ್ದಾರೆ. ಓಕೆ, ಯುನಿಕ್ ಆಗಿ ಡಿಸೈನು 2024ರಲ್ಲಿ ಯಾವ ಥರ ಅರಬಿಯನ್ ಡಿಸೈನ್ ಆಗಿರ್ಬೋದು, ಟರ್ಕಿ ಡಿಸೈನ್ ಆಗಿರ್ಬೋದು, ಯುರೋಪಿಯನ್ ಡಿಸೈನ್ ಆಗಿರ್ಬೋದು, ಎಲ್ಲ ನಾವು ಮಾಡಿದ್ದೀವಿ. ನೀವೆಲ್ಲ ನೋಡ್ಬೋದು. Okay, sofa set, dining table, upholstery, specially upholstery beds ಏನಿದೆ, ಆ ಅಪಾಲ್ಸ್ಟ್ರಿ ಬೆಡ್ಡು ಫ್ಲ್ಯಾಟ್ ಆಗಿರ್ಬೋದು, ಸ್ಟೋರೇಜ್ ಆಗಿರ್ಬೋದು, ಹೈಡ್ರಾಲಿಕ್ ಆಗಿರ್ಬೋದು, ಎಲ್ಲ ಥರ ಈ ಸ್ಟಾಲಲ್ಲಿ ಸಿಗುತ್ತೆ.
ನಿನ್ನೆಯಿಂದ ಆರಂಭವಾಗಿರುವ ಎಕ್ಸ್ಪೋ ಏಪ್ರಿಲ್ 1ರವರೆಗೆ ನಡೆಯಲಿದೆ. ಎರಡನೇ ದಿನವಾದ ಇಂದು ಜನರು ಎಕ್ಸ್ಪೋಗೆ ಭೇಟಿ ನೀಡಿ ತಮಗ್ ಬೇಕಾದ ಸೋಫಾ, ಡೈನಿಂಗ್ ಟೇಬಲ್ ಖರೀದಿಯಲ್ಲಿ ಬ್ಯುಸಿಯಾಗಿದ್ರು.
ಎಲ್ಲ ಬ್ರ್ಯಾಂಡ್ಸ್ದು ಎಲ್ಲ ಒಂದೇ ಕಡೆ ಕೊಡ್ತಿದ್ದಾರೆ. ಬಟ್ ಇಲ್ಲಿ ಸ್ವಲ್ಪ ಫ್ಯಾಬ್ರಿಕ್ ಸೋಫಾ ಕಲೆಕ್ಷನ್ಸ್ ಜಾಸ್ತಿ ಇದೆ. I mean, who is looking for fabric sofa collection, definitely they can come and visit and look into it. Wide range of collections ಕೊಟ್ಟಿದ್ದಾರೆ ಮೇಡಮ್. ಡೈನಿಂಗ್ ಟೇಬಲು ಅಷ್ಟೇ ತುಂಬ ಚೆನ್ನಾಗಿ. ನಮಗೆ we most liking on the dining table, yet to finalise.
ಒಟ್ನಲ್ಲಿ ನ್ಯೂಸ್ 18 ಫರ್ನಿಚರ್ ಎಕ್ಸ್ಪೋಗೆ ಉತ್ತಮ ರೆಸ್ಪಾನ್ಸ್ ಬರ್ತಿದೆ. ಇನ್ನು ನಾಳೆಯೂ ಎಕ್ಸ್ಪೋ ಇರಲಿದ್ದು, ಉತ್ತಮ furniture ಖರೀದಿಯನ್ನ ನೀವು ಇಲ್ಲಿ ಮಾಡಬಹುದಾಗಿದೆ. Bureau report, news 18.
ಕನ್ನಡಿಗರ ನೆಚ್ಚಿನ news18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.